ನೋಡಿ, 4 ಮಾವಿನಕಾಯಿ ತೊಗೊಂಡಿದ್ದೆ ನಾನು. ಒಂದು 3/4 ಲೀಟರಷ್ಟು ಪಲ್ಪ್ ಸಿಕ್ಕಿದೆ ನನಗೆ. ಇದನ್ನು ಚಪಾತಿ ಮತ್ತು ಬ್ರೆಡ್ ಜೊತೆ ಜಾಮ್ ಥರ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಇದು. ಆಯಾಸ ಆದಾಗ ಬಂದು ಒಂದು ಸ್ಪೂನ್ ಹಾಕ್ಕೊಂಡು ಜ್ಯೂಸ್ ಮಾಡಿಕೊಡಿದ್ರೆ ವಾವ್, ಅದ್ಭುತವಾಗಿರುತ್ತೆ. ಒಂದ್ಸಲ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ನನಗೆ ತಪ್ಪದೇ ಕಮೆಂಟ್ ಸೆಕ್ಷನಲ್ಲಿ ತಿಳಿಸ್ಬೇಕು. ಮುಂದೆ ಜ್ಯೂಸ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಚೆಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ನಮಸ್ತೆ ಎಲ್ಲರಿಗೂ, ಎಲ್ಲರನ್ನು Sushi's Kitchenಗೆ ಸ್ವಾಗತ ಮಾಡಿಕೊಂಡು ಇವತ್ತೊಂದು ಅದ್ಭುತವಾದ ರೆಸಿಪಿ ಮಾಡ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ನೋಡೋಣ. 4 ಮಾವಿನಕಾಯಿಯನ್ನು ತಗೊಂಡಿದ್ದೀನಿ. ಈ ಥರ ತಗೊಳ್ಳಿ, ಇವಾಗ ಆರಾಮಾಗಿ ಸಿಗತ್ತೆ ಎಲ್ಲ ಅಂಗಡಿಯಲ್ಲೂ. ಒಂದು ಅರ್ಧ ಕಪ್ಪಷ್ಟು ಪುದೀನ ತಗೊಂಡಿದ್ದೀನಿ. ಇದನ್ನು ನೀಟಾಗಿ ತೊಳ್ಕೊಂಡು ಒಂದು ಬಾರಿ ಆಮೇಲೆ ಒಂದು 15 ನಿಮಿಷ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸ್ಕೊಳ್ಳೋಣ. 15 ನಿಮಿಷ ಬೇಯಿಸ್ಕೊಳ್ಳೋಣ. ಆಮೇಲೆ ಹೇಗೆ ಶರ್ಬತ್ ಮಾಡೋದಂತ ಹೇಳ್ತೀನಿ. ಫೈನಲಾಗಿ ಮಾವಿನಕಾಯಿ ಬೆಂದಿದೆ ನೋಡಿ, ಕಲರ್ ಚೇಂಜ್ ಆಗಿದೆ. ಇವಾಗ ಇದನ್ನು ತಣ್ಣಗಾಗಲು ಬಿಡೋಣ. ತಣ್ಣಗಾದ್ಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ. ಸೂಪರದ ರೀಫ್ರೆಶಿಂಗ್ ಒಂದು ಜ್ಯೂಸ್ ಮಾಡೋಣ ಅಥವಾ ಸರ್ಬತ್ ಮಾಡೋಣ. ಅದನ್ನು ಬಾಟ್ಲಿಗೆ ತುಂಬಿ ಇಟ್ಕೊಂಡ್ರೂ ಕೂಡ ಯಾವಾಗ ಬೇಕು ಆವಾಗ ಈ ಬೇಸಿಗೆಯಲ್ಲಿ ಮಾಡ್ಕೋಬಹುದು. ಫೈನಲ್ ಆಗಿ ಮಾವಿನಕಾಯಿ ಎಲ್ಲ ಬೆಂದಿದೆ. ಈ ಥರ ಒಂದ್ಸರಿ ಚಂದ ಪ್ರೆಸ್ ಮಾಡಿಕೊಂಡು ಇದರ ಪಲ್ಪನ್ನು ತಗೊಳ್ಳೋಣ. ನೋಡಿ, ಈ ಥರ ಬೇಯಿಸ್ಕೊಳ್ಬೇಕು ಅಷ್ಟು ಸಾಫ್ಟಾಗಿ. ಈ ಥರ ಒಂದು ಬೌಲ್ ತಗೊಂಡು ಪಲ್ಪನ್ನೆಲ್ಲ ಚೆನ್ನಾಗಿ ತಗೊಳ್ಳೋಣ. ಸಿಪ್ಪೆ ಹಾಕೋಬಾರ್ದು. ಮತ್ತು ತುಂಬ ದಿವಸನೂ ಇದನ್ನು ರೆಡಿ ಮಾಡಿ ಇಟ್ಕೋಬಹುದು. ಎಲ್ಲ ಮಾವಿನಕಾಯಿನ ಇದೇ ಥರ ಮಾಡ್ಕೊಳ್ಳೋಣ. ಮಿಕ್ಸಿ ಜಾರನ್ನು ತಗೊಂಡು ಈ ಪಲ್ಪನ್ನು ಮಿಕ್ಸಿ ಜಾರಿಗೆ ಹಾಕೊಳ್ಳೋಣ. ಚಂದ ಗ್ರೈಂಡ್ ಮಾಡ್ಕೋಬೇಕು. ನೋಡಿ, ಈ ಥರ ನೈಸಾಗಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಏನೆಲ್ಲ ಐಟಮ್ ಹಾಕೊಳ್ಳೋದು ನೋಡ್ಕೊಳ್ಳೋಣ. ಅರ್ಧ ಟೀ ಸ್ಪೂನಷ್ಟು ಏಲಕ್ಕಿ ಪೌಡ್ರನ್ನ ಹಾಕೊಳ್ತಾ ಇದ್ದೀನಿ. ತುಂಬ ಅದ್ಭುತವಾಗಿರುತ್ತೆ ಏಲಕ್ಕಿ ಪೌಡ್ರ್ ಹಾಕಿದರೆ. 1 ಚಮಚ ಹುರಿದು ಪುಡಿ ಮಾಡಿ ಇಟ್ಕೊಂಡಿದ್ದ ಜೀರಿಗೆ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ. ಪಿಂಕ್ ಸಾಲ್ಟನ್ನು ಹಾಕೊಳ್ತಾ ಇದ್ದೀನಿ 1 ಚಮಚ. ಇದು ಬ್ಲ್ಯಾಕ್ ಸಾಲ್ಟ್ ಒಂದು ಅರ್ಧ ಚಮಚ ಹಾಕೊಳ್ತಾ ಇದ್ದೀನಿ. ಒಂದು ಅರ್ಧ ಚಮಚ ಪೆಪ್ಪರ್ ಪೌಡ್ರನ್ನು ಹಾಕೊಳ್ತಾ ಇದ್ದೀನಿ. ತೊಳೆದಿಟ್ಕೊಂಡಿದ್ದ ಪುದೀನ ಎಲೆಗಳನ್ನು ಹಾಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಸಾಕು, ಒಂದು 1/4 ಕಪ್ಪಷ್ಟು ಹಾಕ್ಕೊಂಡು ನೀಟಾಗಿ ಮಿಕ್ಸಿ ಮಾಡ್ಕೊಳ್ಳೋಣ. ಒಂದು 2 ಸ್ಪೂನು ನೀರು ಹಾಕೊಳ್ಳೋಣ. ನೋಡಿ, ಈ ಥರ ಗ್ರೈಂಡ್ ಮಾಡಿಕೊಂಡ್ರೆ ಆಯಿತು. ತುಂಬ ಸೂಪರಾದ ಪರಿಮಳ ಬರ್ತಾ ಇದೆ. ಜಾಸ್ತಿನೂ ಪಲ್ಪ್ ಮಾಡಿ ಇಟ್ಕೋಬೋದು, ಯಾವಾಗ ಬೇಕಾವಾಗ ನಾವು ಶರ್ಬತ್ ಮಾಡ್ಕೋಬೋದು. ನಾನಿಲ್ಲಿ ಶರ್ಬತ್ ಕುದಿಸ್ಕೊಳ್ಳೋಕ್ಕೆ ಒಂದು ಪಾತ್ರೆ ಬಿಸಿಗೆ ಇಟ್ಕೊಂಡಿದ್ದೀನಿ. ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕೊಳ್ತಾ ಇದ್ದೀನಿ.
ನೀರು ಬಿಸಿ ಆಗಲಿ. ನೀರು ಚೆನ್ನಾಗಿ ಕುದೀತಿದೆ. ನೀವು ಬೆಲ್ಲ ಬೇಕಾದರೆ ಹಾಕೋಬಹುದು ಅಥವಾ ಸಕ್ಕರೆ ಬೇಕಾದರೆ ಹಾಕೋಬಹುದು. ನಾನಿಲ್ಲಿ ಕಲ್ಲು ಸಕ್ಕರೆ ತೊಗೊಂಡಿದ್ದೀನಿ, ಸ್ವಲ್ಪ ಸಣ್ಣದಾಗಿ ಕುಟ್ಟಿ ಇಟ್ಕೊಂಡಿದ್ದೀನಿ. ಅದನ್ನು ಹಾಕಿ ಕರಗಿಸ್ಕೊಳ್ಳೋಣ. 1 ಕಪ್ಪಷ್ಟು ಹಾಕ್ಕೊಂಡಿದ್ದೀನಿ. ಅಳತೆಯಲ್ಲಿದ್ದರೆ ಒಂದು 300 ಗ್ರಾಮಷ್ಟು ಕಲ್ಲು ಸಕ್ಕರೆ ಹಾಕ್ಕೊಂಡಿದ್ದೀನಿ ನಾನು. ಚೆಂದ ಮಿಕ್ಸ್ ಮಾಡಿಕೊಂಡು ಒಂದೆಳೆ ಪಾಕ ತೆಗಿಬೇಕು ಇದನ್ನು. ಚೆಂದ ಕರಗಲೇ ಇದು. ಪಾಕ ಚೆನ್ನಾಗಿ ಕುದೀತಿದೆ, ಕಲ್ಲು ಸಕ್ಕರೆ ಕರಗಿ. ಇವಾಗ ನಾವು ಪಲ್ಪ್ ರೆಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕೊಳ್ಳೋಣ. ಚೆಂದ ಮಿಕ್ಸ್ ಮಾಡಿಕೊಂಡು ಬೇಯಿಸ್ಕೊಳ್ಬೇಕು. ಇದಕ್ಕೆ ಸ್ವಲ್ಪ ಫುಡ್ ಕಲರ್ ಹಾಕೊಳ್ಳೋದಿದೆ. ಚೆಂದ ಮಿಕ್ಸ್ ಮಾಡ್ಕೊಳ್ಳೋಣ ಒಮ್ಮೆ. ಚೆಂದ ಬೇಯಬೇಕಿದು. ಈ ಒಂದು ಜ್ಯೂಸನ್ನು ತುಂಬ ದಿವಸ ಇಟ್ಕೋಬೋದು ನಾವು, ಹಾಗಾಗಿ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಇನ್ ಕೇಸ್ ನಿಮಗೆ ಈ ಪಲ್ಪಿಗೆ ಹಾಕಿದ ಕಲ್ಲು ಸಕ್ಕರೆ ಸಾಕಾಗಲಿಲ್ಲ ಅಂತ ಹೇಳಿದರೆ, ಇನ್ನೂ ಸಿಹಿ ಬೇಕು ಅಂತ ಹೇಳಿದರೆ ನೀವು ಸ್ವಲ್ಪ ಸಕ್ಕರೆ ಪೌಡ್ರ್ ಮಾಡಿ ಹಾಕೋಬೋದು, ಇಲ್ಲ ಕಲ್ಲು ಸಕ್ಕರೆ ಪೌಡ್ರ್ ಮಾಡಿನೇ ಹಾಕೋಬೋದು. ಇದೆಲ್ಲ ಮಿಕ್ಸ್ ಆಗುವಾಗ ಒಂದೆಳೆ ಪಾಕ ಬರುತ್ತೆ, ಸೊ ಆಗ ಆಗಿದೆ ಅಂತ ಅರ್ಥ. ಮಾವಿನಕಾಯಿ ಪಲ್ಪು ಚೆನ್ನಾಗಿ ಬೆಂದಿದೆ, ಒಂದೆಳೆ ಪಾಕ ಕೂಡ ಬಂದಿದೆ. ಮಾವಿನಕಾಯಿ ಪಲ್ಪು ಚೆಕ್ ಮಾಡ್ಕೊಳ್ಳೋಣ ಒಂದ್ಸರಿ. ಈ ಥರ ಬಂದರೆ ಪಲ್ಪ್ ರೆಡಿಯಾಗಿದೆ ಅಂತ ಅರ್ಥ. ಒಂದೆರಡು ನಿಮಿಷ ತಿರುಗಿಸ್ಕೊಂಡು ಗ್ಯಾಸ್ ಆಫ್ ಮಾಡ್ಕೊಳ್ಳೋಣ. ಆಮೇಲೆ ಏನು ಮಾಡೋದು ಅಂತ ಹೇಳ್ತೀನಿ, ಯಾವ ಥರ ಶರ್ಬತ್ ಮಾಡ್ಕೊಳ್ಳೋದು, ಏನೇನು ಹಾಕಬೇಕು ಅಂತ ಹೇಳ್ತೀನಿ. ಬಿದ್ದರೆ ಇದು ರೆಡಿಯಾಗಿದೆ ಅಂತ ಅರ್ಥ. ಇದು ಸ್ವಲ್ಪ ತಣ್ಣಗಾದ ಮೇಲೆ ಇನ್ನೂ ಸ್ವಲ್ಪ ಗಟ್ಟಿ ಆಗುತ್ತೆ. ಆಮೇಲೆ ಒಂದು ಬಾಟ್ಲಿಗೆ ಹಾಕಿ ಇಟ್ಕೊಂಡ್ರೆ ಆಯಿತು. ಯಾವಾಗ ಬೇಕಾವಾಗ ಶರ್ಬತ್ ಮಾಡ್ಕೋಬೋದು. ಫೈನಲಾಗಿ ಶರ್ಬತ್ತಿಗೆ ಪಲ್ಪ್ ರೆಡಿಯಾಗಿದೆ. Raw mango pulp ಒಂದು ವರ್ಷದವರೆಗೂ ಇದನ್ನು ಸ್ಟೋರ್ ಮಾಡ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ಹದದಲ್ಲಿದೆ. ಇದನ್ನು ಒಂದು ಬಾಟಲಿಗೆ ಹಾಕಿ ಸ್ಟೋರ್ ಮಾಡ್ಕೊಳ್ಳೋಣ. ಈ ಥರ ಒಂದು ಗಾಜಿನ ಬಾಟ್ಲು ತಗೊಳ್ಳೋಣ. ನೀಟಾಗಿ ತಣ್ಣಗಾದ ಮೇಲೇ ಬಾಟ್ಲಿಗೆ ಹಾಕೋಬೇಕು. ಬಿಸಿ ಎಲ್ಲ ಹಾಕ್ಕೊಳ್ಳೋಕೆ ಹೋಗಬೇಡಿ, ಬೇಗ ಹಾಳಾಗ್ಬಿಡುತ್ತೆ. ಆಮೇಲೆ ಶರ್ಬತ್ ಮಾಡ್ಕೊಳ್ಳುವಾಗ ಎಷ್ಟು ಬೇಕು ಒಂದು ಸ್ಪೂನ್ ಹಾಕ್ಕೊಂಡು ಒಂದು ಗ್ಲಾಸಿಗೆ ಶರ್ಬತ್ ಮಾಡಿಕೊಂಡ್ರೆ ಆಯಿತು. ಮಾಡೋದನ್ನು ಕೂಡ ತೋರಿಸ್ತೀನಿ ಈಗ.
ಇದನ್ನು ಚಪಾತಿ ಮತ್ತು ಬ್ರೆಡ್ ಜೊತೆ ಜಾಮ್ ಥರ ಕೂಡ ಇದನ್ನು ಯೂಸ್ ಮಾಡ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಇದು. ಇವಾಗ ಚಿಲ್ಡ್ ಶರ್ಬತ್ ಮಾಡ್ಕೊಳ್ಳೋಣ. ಮ್ಯಾಂಗೋ ಪಲ್ಪ್ ಮಾಡಿ ಇಟ್ಕೊಂಡಿದ್ವಲ್ಲ, ಇದೆಲ್ಲ ತಣ್ಣಗಾಗಿ ಬಾಟ್ಲಿಗೆ ಹಾಕ್ಕೊಂಡಿದ್ದಾಗಿದೆ. ಇಲ್ಲಿ ಸ್ವಲ್ಪ ಉಪ್ಪು ಮತ್ತು ಅಚ್ಚು ಖಾರದ ಪೌಡ್ರ್ ಹಾಕ್ಕೊಂಡು ಈ ಥರ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಐಸ್ ಕ್ಯೂಬ್ಸ್ ತೊಗೊಂಡಿದ್ದೀನಿ. ಇವಾಗ ಇದನ್ನು ನಿಂಬೆಹಣ್ಣನ್ನು ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೀವು ಈ ಥರ ಗ್ಲಾಸ್ ಸುತ್ತು, ಅದರ ಎಡ್ಜ್ ಸುತ್ತು ಈ ಥರ ಮಾಡ್ಕೊಳ್ಳಿ. ಎಲ್ಲ ಗ್ಲಾಸಲ್ಲಿ ಕೂಡ ಈ ಥರ ಒಮ್ಮೆ ಮಾಡ್ಕೊಳ್ಳಿ. ನೋಡಿ, ತುಂಬ ಚೆನ್ನಾಗಾಗುತ್ತೆ ಇದು. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಲ್ಲ. ಇವಾಗ ಇದಕ್ಕೆ ಶರ್ಬತ್ತನ್ನು ಹಾಕ್ಕೊಳ್ಳೋಣ. ನಾನು 3 ಗ್ಲಾಸ್ ರೆಡಿ ಮಾಡ್ಕೊಂಡಿದ್ದೀನಿ ಇವತ್ತು. ನೀವು ನಿಮ್ಮ ಮನೆ ಅಳತೆಗೆ ಎಷ್ಟು ಬೇಕೋ ನೀವು ಅಷ್ಟು ರೆಡಿ ಮಾಡಿಕೊಂಡ್ರೆ ಆಯಿತು. ಒಂದೊಂದು ಸ್ಪೂನ್ ರಾ ಪಲ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದು ಕಾಲು ಸ್ಪೂನ್ ಹಾಕೋಬೋದು. ನಿಮಗೆ ಸಿಹಿ ತುಂಬ ಜಾಸ್ತಿ ಬೇಕು ಅಂತ ಹೇಳಿದರೆ ನೀವು ಕಲ್ಸಕ್ಕರೆ ಪೌಡ್ರ್ ಮಾಡಿ ಇಟ್ಕೊಳ್ಳಿ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಐಸ್ ಕ್ಯೂಬ್ ಹಾಕ್ಕೊಳ್ಳೋಣ. ಈ ಬೇಸಿಗೆಯಲ್ಲಿ ಈ ಥರ ತಂಪಾದ ಪಾನೀಯ ಮಾಡಿ ಕುಡಿದ್ರೆ ಅದ್ಭುತವಾಗಿರುತ್ತೆ. ಎಲ್ಲವನ್ನು ಚಂದ ಒಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ನೀವು ಟ್ರೈ ಮಾಡಿ ಹೇಗೆ ಬಂತು ನನಗೆ ಕಮೆಂಟಲ್ಲಿ ತಿಳಿಸಿ. ಶರ್ಬತ್ ರೆಡಿಯಾಗಿದೆ. ನನ್ನ ಚಾನಲ್ನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಹೆಚ್ಚು ಹೆಚ್ಚು ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ.